ಬ್ಲಾಸ್ಟ್ ಆಗಿ ಉರಿ ಹತ್ತಿ ಅದಿ ಎಲ್ಲಾ ಸುಡ್ಲಕತ್ತೂ ಹುಡ್ಗರ್ ಬಂದ ನೋಡ್ರಿ ಕಿಡಿಗೇಡಿಯೋತಿಲ್ಲ ಹುಡುಗರು ಕೆಟ್ಟ ಕಿಡಗೇಡತುರಿ ಹುಡುಗರು ಹಾ ಯಾವ ಪಿರು ಮಾಸ್ತಾರ ಅಂದ ಏನು ತಮ್ಮ ಸಾಲಿ ಸುಟ್ಟು ಎಲ್ಲಾ ಸಾಮಾನು ಸಾಮಾನಗೊಂಡಿ ಪಿಗೋಣಿ ಎಲ್ಲಾ ಸುಟ್ಟು ಹ ನನಗೇ ಚಿಂತೆ ಆಗಿಲ್ಲ ನೀವ್ ಎಟ್ಟ ಅಳ್ಳಕತ್ತಿರಿ ಅಂದತ್ರ ಹೌದಾ ಸಾಲಿ ಮಾಸ್ತಾರ ಈ ಮಾಸ್ತಾರ ಅಲ್ರಿ ಸರ್ ಸಾಲಿ ಸುಟ್ಟಿದ ಕಳ್ಳಕತ್ತಿಲ್ರಿ ಸಾಲಿ ಜೋಡಿ ನೀವು ಸುಡ್ಲಿಲ್ಲ ಮಾಸ್ತರ ಏನ್ ಮಾತಾಡ್ತೀರಿ ನೀವು ನಾಲ್ಕು ಮಂದಿ ಕೆಲಸ ಹೆಂಗಾಗಲಕ ಗೊತ್ತದೇನ್ರಿ ವಿಷಯ ನಾಲ್ಕು ಮಂದಿ ಕೂಡಿ ನಾಲ್ಕರ ಚಂಚಲ ಮಾಡ್ಲಾರ್ದಂಗ ಬರೀ ಒಂದ್ ಐದು ನಿಮಿಷ ಕುಂದಿರ್ಬೇಕು ಆಮೇಲೆ ಎಲ್ಲಾನು ಕೂಡಿ ಬಂದದ ಈಗ ಎಲ್ಲಾ ಪತ್ತೆನ ಪದ ಹಾಡ್ತೀನಿ ಅಂತ ಹೇಳಿನಿ ಹೌದು ತಾವೆಲ್ಲ ಅದ್ರ ಸಲುವಾಗಿ ಕೂತಿದ್ರಿ ವಿಷಯ ಭಾಳ ಮಾತಾಡಂಗಿಲ್ಲ ಯಾಕಂತ ಕೇಳಿದ್ರೆ ವಿಷಯದ ಹಂತದ ಮುಗಿದ್ ಹೋಗ್ಯದಿ ಆದ್ರ ಒಂದು ಮಾತು ಹೇಳಿದ್ರ ಸಲುವಾಗಿ ವಿಷಯದ ಕಡೆ ಬರಬೇಕಯ್ಯ ಬರಲ್ಲ ಬರ್ರಿ ನಮ್ಮ ಸರ್ಜೋಡಿ ಮಾತಾಡುವಂತ ನಲ್ವತ್ತು ವರ್ಷ ಅಪ್ಪಾಜಿ ಅವರು ನನಗ ಬೀರ ದೇವರ ಗುಡಿ ಸುತ್ತ ಹಾಕುವಂತ ಗಡಿ ತಗೊಂಡು ಒಂದ್ ಮಾತು ಹೇಳದ್ರ ಅವರು ಏನ್ ಹೇಳದ್ರಿ ಪೃಥ್ವಿ ಆಪ್ ತೇಜ್ ವಾಯು ಆಕಾಶ ಆಕಾಶ ಇವು ಪಂಚ ತತ್ವಗಳು ಇದ್ರ ಒಳಗ ಆಕಾಶನು ಕಾಣತದ ಅಂದ್ರ ಅವ್ರು ಅಂದ್ರಿ ಮ್ಯಾಗ್ ಕಾಣಿಸದ್ ಆಕಾಶ ಅಂದ್ರು ಹುಚ್ಚು ಸುಳಿ ಮಗ ನಾವ್ ವಯಸ್ಸಾಗ್ ಮನ್ಯಾಗ ಹೋಗಿ ಸೈ ನೀ ಮಾತಾಡಬೇಟ್ ತೇಜ್ ಮ್ಯಾಗ್ ಬಂದು ಸಹ್ಯದ್ ನಿನಗ ಅರು ಗಾಳಿನು ಕಾಣ್ತದ್ರಿ ಯಾವನೇ ಕಾಣಿಸಿದ್ರಿ ಗಾಳಿ ಹೌದಾ ಬೆಂಕಿ ಕಾಣಿಸೋದ್ ಒಪ್ಕೊಂಡ ಬೆಂಕಿ ಕಾಣಿಸ್ಯೋ ಹೌದು ಗಾಳಿ ಕಾಣಿಸ್ತದ ಆಕಾಶನು ಕಾಣಸ್ತದ ಮ್ಯಾಗ ನೋಡ್ರಿ ಆಕಾಶದ ಎಲ್ಲಿ ಹೌದಾ ಆಕಾಶ ಕಾಣತದ ಹ ಮ್ಯಾಗ್ ಕಾಣಿಸದ ಮಾಡ ಹೌದಾ ಮಾಡ ಅದಕ್ಕೆ ಅದಕ್ಕ ಅದಕ್ ಆಕಾಶಿಲ್ಲ ನಿನಗ ವಯಸ್ಸಾಗ್ಯದ ಸುಮ್ ಹದಬೇಡ ಸೊಮ್ಮಿ ಏನಾರ ಹೇಳಿದ ನಾ ಏನ್ ಹೇಳಿದ ಹೇಳಿದ್ರಿ ನಿಜಗೊಂಡ್ರ ಐದ ಸ್ಥಳ ಕಟ್ಟವ ಹೌದ್ ಯಾವ ಯಾವ ಒಂದನೇದು ಶಿವಕಾರುಣ್ಯ ಸ್ಥಳ ಜೀವ ಸಂಬೋಧನಾ ಸ್ಥಳ ನೀತಿ ಕ್ರಿಯಾಚಾರ ಸ್ಥಳ ಯೋಗ ಪ್ರತಿಪಾದನಾ ಸ್ಥಳ ಜ್ಞಾನ ಪ್ರತಿಪಾದನ ಸ್ಥಳ ಹೌದಾ ಇವರೇ ಉಚ್ಚಾರ ಹೇಳ್ರಿ ಅಂತಿದ್ನ ಹಾ ಅದು ಹೇಳದ್ ಬಿಡ್ರಿ ಇದ್ರ ಮ್ಯಾಗ ನಿಂತು ಮಾತಾಡ್ರಿ ಅಂದ್ ಕೂಡ್ಲಿ ಹಾ ಸಕುಬಾಯಿ ಎಂತ ಭಕ್ತಿ ಮಾಡದಲ್ರಿ ಉಪಾಸಖ ಭಕ್ತಿ ಖಾಂಡ ಉಪಾಸಖಾಂಡ ಭಕ್ತಿ ಕಾಂಡ ಕರ್ಮಖಾಂಡ ಉಪಾಸಖಾಂಡ ಮತ್ತು ಜ್ಞಾನ ಕಾಂಡ ಹೌದಾ ಇದು ಸರ್ವಸಾಧಾರಣ ಎಲ್ಲರಿಗೂ ತಿಳಿಯುವಂತ ಮಾತಲ್ಲ ಜ್ಞಾನ ಕಾಂಡದೊಳಗೆ ನಿಂತು ಮಾತಾಡ್ರಿ ಎಲ್ಲಿ ನಿಂತು ಮಾತಾಡ್ಲಕತ್ತೀರಿ ಗೌಡ್ರ ನಿಂತು ಮಾತಾಡ್ಲಕತ್ತೀರಿ ಗೊತ್ತಾಗಲ್ಲ ಗೊತ್ತಾಗಲ್ರಿ ಇದು ಎಲ್ಲಾ ಬರೇ ಗೌಡ್ರ ಅಂತ ಹೇಳಿ ಮಾತಾಡೋರ್ ನೋಡ್ರಿ ಅಂದ್ರೆ ಗೌಡ್ರ ಅಂದ್ರ ಅವ್ರದ್ದು ಎಲ್ಲಾ ನಡೀತದಲ್ರಿ ಹಾ ಏನ್ ಹೇಳಿದ್ರು ನಡೀತದೆ ತಿಳ್ಕೊಂಡು ಪಂಚಾಯತ್ ಹೇಳೋರು ಹ ಅದಕ್ಕ ಇದು ನೀವು ಯಾ ನೀವೇನ್ ನಾಲ್ಕೈದು ಮಂದಿ ಕೂಡಿರಿಲ್ಲ ನೀವು ಐದು ಮಂದಿ ಕೂಡದ್ರುನು ಲೆಕ್ಕ ನಿಮ್ದು ಕಲಿಯಲ್ಲ ಕಲಿಯಾಗ್ಯದ ಕಲಿಯಾಗ್ಯದ ರೀ ಗೌಂಟಿಕ್ ಆಗಲ್ಲ ಅದು ನೀವು ಯಾಕೆ ಇಷ್ಟು ಮಂದಿ ಹರ್ಕೊಂಡು ನಾ ಏನು ಹೇಳಿನಿ ನಿಮ್ಗೆ ನಿಮ್ಗೆ ಮೂರು ಮಂದಿಗೆ ನಾ ಏನೋ ಅನ್ನಂಗಿಲ್ಲ ಅಂದ್ರೆ ಕೂಡ್ಲಿ ಇವು ಮೂರು ಇರ್ತಾವೆ ರೀ ಗಿಡಗಳು ನಾವು ಮಾಸ್ತರ್ ಬಂದಾಣ್ರಿ ಏ ನೀವು ಆಸು ಮಂದಿ ಬಿಡ್ರಿ ನಾ ಬಿಡೋಲತ್ತು ನೀ ಏನು ಮಾಡಲ್ಲ ಹಾಂ ನೀ ನಿಮ್ಮ ಬಾಂಬೆಗೆ ಹೋಗೋ ಬಾಂಬೆ ಶೇಟ್ ಆಗಿದಿ ಹಾಂ ನಾನು ನೋಡಿಲ್ಲ ನಿನಗೆ ನಿನ್ನ ಜೋಡಿ ಹಾಡಿಲ್ಲ ಮೊನ್ನೆ ಇವ್ರ ಶಾಲ್ಯಾಗ ಉರಿ ಹತ್ತಿತ್ತು ರೀ ಇವ್ರ ಶಾಲ್ಯಾಗ ರೀ ಈಗ ಗ್ಯಾಸ್ ಗ್ಯಾಸ್ ಏನಾಯ್ತದ ಬ್ಲಾಸ್ಟ್ ಆಗಿ ಬ್ಲಾಸ್ಟ್ ಆಗಿ ಉರಿ ಹತ್ತಿ ಸಾಲಿ ಎಲ್ಲಾ ಸುಡ್ಲಕತ್ತೂ ಹುಡ್ಗರ್ ಬಂದ ನೋಡ್ರಿ ಕಿಡಗೇಡಿಯೋತಿ ಎಲ್ಲ ಹುಡುಗರು ಕೆಟ್ಟ ಕಿಡಗೇಡಿಯ ಜೋರಾಗಿ ಎಳ್ಳಕೊತೀ ಹುಡುಗರು ಪಿರು ಮಾಸ್ತಾರ ಅಂದ ಏನು ತಮ್ಮ ಸಾಲಿ ಸುಟ್ಟು ಎಲ್ಲಾ ಸಾಲಿಯನ್ ಸಾಮಾನಗೊಂಡಿ ಪಿಗೋಣಿ ಎಲ್ಲಾ ಸುಟ್ಟು ಹ ನನಗೇ ಚಿಂತೆ ಆಗಿಲ್ಲ ನೀವ್ ಎಟ್ ಅಳ್ಳಕತ್ತಿರಿ ಅಂದತ್ರ ಹೌದಾ ಸಾಲಿ ಮಾಸ್ತಾರ ಮಾಸ್ತಾರ ಅಲ್ರಿ ಸರ್ ಸಾಲಿ ಸುಟ್ಟಿದ ಕಳ್ಳ ಸಾಲಿ ಜೋಡಿ ನೀವು ಸುಡ್ ಸುಡ್ಲಿಲ್ಲ ಅಲ್ರಿ ಅದ ಕಳ್ಳ ಕತ್ತಿ ಹೌದು ಬಾಳ ಮೂನಾಗಿದೆ ನಮಗ ಮಾಸ್ತರ ಹೌದು ಏನು ಮಾತಾಡ್ತೀರಿ ನೀವು ನಾಲ್ಕು ಮಂದಿ ಕೆಲಸ ಹೇಂಗಾಗ್ಲಕತ್ತೆ ಗೊತ್ತದೇನ್ರಿ ಹೇಂಗ್ ರೀ ವಿಷಯ ನಾಲ್ಕು ಮಂದಿ ಕೂಡಿ ನಾಟಕ ಮಾಡಲಕತ್ತಾರ್ರಿ ಹಾ ವಿಷಯ ಕರೆಕ್ಟ್ ಬರಲ್ದು ಹೌದು ಇಲ್ಲಿ ಕಡದ ಕೈಗೆ ಕೈಗೆ ಇಲ್ಲಿ ಹೊಡೆಯುತ್ತೆ ಕೈಯ ಹೊಡ್ಯ ಇಲ್ಲಿ ಕೈ ಕಡದ ಊರಾಗ ಬಂದ ಡಾಕ್ಟರ್ ಬಲಿ ಬಂದ ಏನಾಯೋ ಚಿದ ಕೈಗೆ ಇಲ್ಲಿ ಕಡದ್ರಿ ಮತ್ತೆ ಏನ್ ಮಾಡ್ಲಿ ಇಂಜೆಕ್ಷನ್ ಮಾಡ್ರಿ ಸಾಹೇಬ್ರ ಭಾರಿ ಕೈನಾಗ್ಯದ್ರಿ ನೋಡ್ರಿ ಗಡಿ ಬರೋಬ್ಬರೀ ಒಂಬತ್ತು ಫುಟ್ ಅದ್ರಿ ನೀ ಭಾರಿ ಬೆಳತಿ ಇವತ್ತ ನಾ ತಿಳ್ಕೊಂಡಿದ್ ಮ್ಯಾಗ್ ಕುಂದೇಳಿ ಎರಡು ಕಾಲ್ ಮ್ಯಾಗಿದ ಮ್ಯಾಗ ತಂದು ಹೋಗಿನಿ ಅವತ್ ಹ ಏನೂ ಇಲ್ರಿ ಬರೇ ಉಂಡ್ ಗೋಳ ನೋಡ್ರಿ ಶರೀರ್ ಏನು ಉಳಿದಿಲ್ಲ ಸೊಮ್ ಕಾಡಾದ ಉಣದ್ ಒಂದೇ ಇಂಥವ್ರಿಗೆ ಬುದ್ಧಿ ಹತ್ತದ್ರಿ ಹುಂಡ್ ಮಕ್ಕಳ ಕುಂಕರ್ಣ ಆಯ್ಯದ್ ನೋಡ್ರಿ ಒಟ್ಟ ಐತ್ರಿ ಊಟ ಆಯ್ತ ನಾಲ್ಕು ಮಂದಿ ಕೂಡಿ ಕೆಲಸ ರೀ ಆಗ್ಯದ್ರಿ ಡೈರೆಕ್ಟ್ ಡಾಕ್ಟರ್ ಬಳಿ ಬಂದ್ ಕೂಡ್ಲಿ ಆಯ್ತ್ರಿ ಗೌಡ್ರ ಇಂಜೆಕ್ಷನ್ ಮಾಡ್ತೇನೆ ಇಂಜೆಕ್ಷನ್ ಮಾಡಿದ್ರಿ ಮಾಡಿ ಗುಳಗಿ ಕೊಟ್ರಿ ಮಲಮ್ ಕೊಟ್ರು ಡಾಕ್ಟರ್ ಧರ್ಮ ಏನು ಇಲ್ಲ ಊಟ ಮಾಡ್ರಿ ಗುಳಗಿ ತಗೋರಿ ಮಲಮ್ ಹಚ್ಕೋರಿ ಆಯ್ತ್ರಿ ಡಾಕ್ಟರ್ ಸಾಹೇಬ್ರೇಳ್ ಮನಿಗ್ ಬಂದ್ರಿ ಗೌಡ್ರು ಹ ಬಂದು ಊಟ ಮಾಡಿದ್ರಿ ಗುಳಗಿ ತಗೊಂಡ್ರು ಮಲಮ್ ಹಚ್ಕೊಂಡ್ರಿ ಮಕ್ಕೊಂಡ್ರು ಹೌದು ಮರ ದಿವಸ ಮುಂಜಾಳೆ ಝಳಕಾ ಮಾಡಿದ್ರು ಮತ್ತ ಊಟ ಮಾಡಿದ್ರು ಗುಳಗಿ ತಗೊಂಡ್ರು ಮಲಮ್ ಹಚ್ಕೊಂಡ್ರು ಹಿಂಗ್ ಮೂರ್ ದಿನ ಮಾಡಿರಿ ಮಿನಿಮಮ್ ಮೂರ್ ದಿನದ ಗುಳಿಗೆ ಅವ್ರು ಮೂರೇ ದಿನ ಕೊಡ್ತಾರ ನೋಡ್ರಿ ಆಯ್ತಾ ಮೂರ್ ದಿನ ಬಿಟ್ಟು ಬರ್ರಿ ಕಡಿಮೆ ಮೂರು ಡಾಕ್ಟರ್ ಟ್ರೀಟ್ಮೆಂಟ್ ಕೊಡ್ತಾರ ಬರ್ರಿ ಅಂದ್ರೆ ನಾರ್ಮಲ್ ಇದ್ರಿತ್ ಆಯ್ತ್ ಅಂತೇಳಿ ಮೂರ್ ದಿನ ಮುಗೀತ್ರಿ ಮಲಮೇ ಖಾಲಿ ಆಯ್ತು ಕಮ್ಮಿ ಗುಳಗಿನೇ ಖಾಲಿ ಐತ್ರಿ ಕೈ ಒಂದ್ ಸ್ವಲ್ಪ ಕಡಿಮೆ ಆಗ್ಬೇಕಲ್ರಿ ಅದು ನನ್ನಂಗಿದ್ದ ಕೈ ಈ ಅಳತಿ ಐತ್ರಿಪ್ಪ ಅದು ಧಮ್ ಬೊಂಬ್ ಒಡ್ಲಿಕ್ ಬಂದು ಮೊದಲೇ ಗೌಡ್ರ ಅಲ್ರಿ ದರ್ಪ ಶೀದಾ ಡಾಕ್ಟರ್ ಅಂಬಿ ಹೋದ್ರಿ ಡಾಕ್ಟ್ರಾ ನಿನಗ ಅಂದೇವಾಡ ಯಾರ ಡಾಕ್ಟರ್ ಮಾಡ್ಯಾರ ನಿನಗೆ ಡಾಕ್ಟರ್ ಕಿ ಬರ್ತದಿಲ್ಲ ಗುಳಗಿ ತಗೊಂಡಿನಿ ಮಲಮ್ ಹಚ್ಚಿನಿ ಎಲ್ಲಾ ಮಾಡಿ ನನ್ ಕೈನ ಕಡಿಮೆಗೆಲ್ಲ ಚಂದಾಗಿ ನೋಡಂದ್ರು ಗೌಡ್ರ ಅಂದ ಕೂಡಲಿ ಅವ್ನ್ ಡಾಕ್ಟರ್ ಅಂದ ನೋಡ್ರಿ ಗೌಡ್ರಿ ಮೂರ್ ದಿನ ಕೊಟ್ಟಿನಿ ಕಡಿಮೆ ಆಗ್ಬೇಕಾಗಿ ಯಾಕೋ ಕಡಿಮೆ ಆಗಿಲ್ಲಲ್ರಿ ಗುಳಗಿ ತಗೊಂಡ್ರಿ ಏ ತಗೊಂಡಿನಿ ಮಲಮ್ ಹಚ್ಚಿರಿ ಬೇಕಾದಂಗ ಮಲಮೇ ಖಾಲಿ ಆಗ್ಯದ ಮತ್ತ ಎಲ್ಲಿ ಗಾಯಿನೇ ಕಾಣಸಲ್ದಲ್ರಿ ಗೌಡ್ರಿ ಎಲ್ಲಿ ಹಚ್ಚಿರಿ ಮಲಮ್ ಎಲ್ಲಿ ಒಂದ್ ಸ್ವಲ್ಪ ಜಾಗೇ ಇಲ್ಲಲ್ರಿ ಮಲಮ ಒಟ್ಟ ಕಾಣಸಲ್ ಹಂಗೆ ಗಾಯಿ ಅದ ಎಲ್ಲಿ ಹಚ್ಚಿರ ಇಲಿ ಗುದ್ದಿಗೆ ಹಚ್ಚಿನ್ರಿ ಅಂದತ್ರ ಹೌದ ಹಚ್ಚಿನ್ರಿ ನಾಲ್ಕು ಮಂದಿ ಕೂಡಿ ಇಲಿ ಗುದ್ದಿಗೆ ಮಲಮ್ ಹಚ್ಚವ್ರಿ ಇಲಿ ಗುದ್ದಿ ಇಲಿ ಮಲಮರ್ ಕಡಿಮೆ ಕೈ ಅದು ಅಲ್ಲ ಲಾರಿ ಗಟ್ಲೆ ತಂದ್ ಬರಕ್ ಇಲಿ ಕುದನ್ನ ಬರಕ್ ಕೈ ಕಮ್ಮಿ ಆಗ್ತದ ಏನ್ ಮಾತಾಡಕ ತೆಲಿ ತುರ್ಸ್ರಿ ನೀವು ತಲೆನ ಕೂದ ಹೋಗತ್ತನ ಬಿಡಂಗಿಲ್ಲ ಆಟ ಆಟ ಕೆಟ್ಟ ಐತಿ ಅದಕ್ಕ ಹಿಂಗೇನ್ ಮಾಡ್ಲಕ್ ಹೋಗ್ಬೇಡ್ರಿ ಎಲ್ಲಿ ಕಡದಲ್ಲ ಅಲ್ಲಿ ಹಚ್ರಿ ನಿಮಗೊಂದು ಮಾತು ಹೇಳ್ತೀನಿ ಕೊನೆದಾಗಿ ಏನ್ರಿ ಎಲ್ಲಾ ಮತ್ತೆ ಹಾಡ್ಬೇಕಯ್ಯದ ಬಾಳ್ ಒದರಾಡಿ ಒದರಾಡಿ ಮತ್ ಇವತ್ತು ರಾತ್ರಿ ನಾಳೆ ಹಗಲ ಹಿಂಗ ಹಾಕೊಂಡ್ ಕಾರ್ಯಕ್ರಮ ಇಲ್ಲಿವರೆಗೆಲ್ಲರಿಗೆ ನಗನಗತ ಕಾರ್ಯಕ್ರಮ ಅನ್ನೋದೇ ನನ್ನ ಉದ್ದೇಶ ಯಾಕಂದ್ರ ಸಭೆ ಒಳಗೆ ಎಲ್ಲಾ ಜನರು ಇರ್ತಾರ ಹೌದು ನಗವ್ರು ಇರ್ತಾರ ಒಳ್ಳೆ ಒಳ್ಳೆ ದೃಷ್ಟಾಂತ ಕೇಳೋರು ಇರ್ತಾರ ಇರ್ತಾರ ಮತ್ತೆ ಈಗಾಗಲೇ ನಮ್ಮ ಹುಡುಗರು ಜಾನಪದ ಹಾಡ್ರಿ ಇಯೋಣ ಅನ್ನೋರು ಇರ್ತಾರ ಆದ್ರೂ ಕೂಡ ಅದೊಂದು ರೂಢಿನ ಇಟ್ಕೊಂಡಿಲ್ಲ ಅದಕ್ಕ ತಾವೆಲ್ಲಾರು ಕೇಳ್ಬೇಕ ತಿಳ್ಕೊಂಡೆ ಮಂಗ್ಯಾನ ಮಂಗ್ಯಾನಿ ಮಾತಾಡ್ತಿವಿ ಒಳಗ ನಿಮ್ಗೆ ಒಳ್ಳೆ ದೃಷ್ಟಾಂತಿ ಹೇಳ್ತೀವಿ ಯಾಕಂದ್ರ ನಾವೊಬ್ಬ ಬಂಜಾರ ಸಮಾಜದವಿದ್ರು ಇದ್ದರು ಬಂಜಾರ ಅಂದ್ರೆ ಗೊತ್ತಾತಲ್ರಿ ಗೊತ್ತಾತಲ್ರಿ ಲಂಬಾಣಿ ಲಂಬಾಣಿ ಸಮಾಜ ಅಂದ್ರೆ ಜಾತಿ ಹೇಳ್ಕೊಂಡು ಡಿಮಾಕ್ ಹೇಳ ಆದ್ರೂ ನಾವೊಂದು ಬ್ಯಾರೆ ಒಂದು ಭಾಷೆ ಬರಲಾರದಂತ ಜಾತಿ ಒಳಗೆ ಹುಟ್ಟಿದ್ರು ಕೂಡ ಎಲ್ಲಾ ಸಮಾಜದ ಜನ ಎಲ್ಲಾರು ಕೂಡಿ ಒಳ್ಳೆ ಒಬ್ಬ ಮಾತಾಡುವಂತ ಹಾಡುವಂತ ಏನು ಆಶೀರ್ವಾದ ಮಾಡಿರಲಿಲ್ಲ ಅದೇ ಆಶೀರ್ವಾದ ಇವತ್ತಿನ ದಿವಸ ನಿಮ್ ಮುಂದ್ ನಿಂದಿರ್ಶಾದ ಖರೆ ನಾನ್ ಕಲೀಲಾರ್ದವ ಕಲೀಲಾರ್ದವ ಇದ್ರು ಕೂಡ ಆ ನಾಲ್ಗಿ ಮ್ಯಾಗ ಏನೋ ಏನು ಸುದ್ದಿವ ಏನು ಮಾತಾಡ್ತೀನೋ ನನಗೆ ಗೊತ್ತಿಲ್ಲ ಆದ್ರ ತಾವೆಲ್ಲ ಶಿವಾರ ಮಾಡ್ತಿರಲ್ಲ ನೀವೇ ನನ್ನ ತಂದೆ ತಾಯಿಗಳಂತೇಳಿ ನಿಮಗೆ ನಾನು ಹೆಮ್ಮೆದಿಂದ ಹೇಳಿ ಹೌದೌದ್ ಯಾಕಂದ್ರ ನನ್ನ ತಂದೆ ತಾಯಿ ನನಗ್ ಹಡದವರು ಅದಾರ ಅವರು ನನಗ್ ಹಡದ ಪ್ರಚಾರ ಪ್ರತಿ ಒಂದು ಊರಿಗೆ ನಾವು ಕಲಾವಂತರ ನಮ್ಮ ಪಾಲಿಗೆ ತಾಯಿ ಮತ್ತು ತಂದೆಯಾಗಿ ಆಗಿ ತಾವೆಲ್ಲ ಶಿವಾರ ಮಾಡ್ತಿರಿ ಹೌದು ಅದಕ್ಕೆ ಇಲ್ಲಿವರಿಗೆ ಏನಾದ್ರು ನಾ ಹಾಡಿರುವಂತ ಹಾಡಿನಲ್ಲಿ ಮಾತಾಡುವಂತ ಮಾತಿನಲ್ಲಿ ಸಲಗಿದಿಂದ ಏನಾದ್ರೂ ಅಪ್ಪಿ ತಪ್ಪಿ ಮಾತಾಡಿದ್ರ ಆ ಮಾತ ತಪ್ಪ ಆಗಿತ್ತು ನನ್ನ ಕಡೆ ನಮ್ಮ ಮನೆ ಮಗ ತಿಳ್ಕೊಂಡು ತಾವೆಲ್ಲ ಕ್ಷಮಾ ಮಾಡಬೇಕು ಜೊತೆಯಲ್ಲಿ ಒಬ್ಬ ಸಂಗೊಳಗಿ ಮಹಾರಾಜರ ಮೇಳಿನೊಳಗ ಮಾತಾಡುವಂತ ಒಬ್ಬ ಒಳ್ಳೆ ಕಲಾವಿದರು ಶುಕೊಂಡ್ ಗೌಡರು ಅವ್ರಿಗುನು ನಾನು ಇವತ್ತು ಕ್ವಚನ್ದೊಳಗ ಮಾತಾಡಿನಿ ಸುಳಿ ಮಗನ ಅಂದಿನಿ ಮಳು ಸುಳಿ ಮಗನ ಅಂದಿನಿ ಆದ್ರ ಅಪ್ಪ ಮಗನ ಒಂದು ರಿವಾಜ್ ಹಿಡ್ಕೊಂಡು ಮಾತಾಡಿನಿ ಅವರಿಗೂ ಏನಾದ್ರು ಸ್ವಲ್ಪ ಪೆಟ್ಟ ಗಿಟ್ಟಾಗಿತ್ತು ಅಂದ್ರೆ ಅವರು ಕೂಡ ಕ್ಷಮಿಸಬೇಕು ತಾವೆಲ್ಲ ಎಲ್ಲಾ ಮುತ್ಯರ ಜೀವನ ಚರಿತ್ರೆಯನ್ನ ಒಂದು ಪದ್ಯದೊಳಗೆ ತಾವೆಲ್ಲ ಬಹಳ ಭಕ್ತಿದಿಂದ